ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ 34ನೇ ಭಾಗಕ್ಕೆ ಎಲ್ಲರಿಗೂ ಹಾರ್ದಿಕ ಸುಸ್ವಾಗತ. ಎಂದಿನಂತೆ ಪ್ರಶ್ನೆಗಳು ಮತ್ತೆ ಹರಿದು ಬರ್ತಾ ಇದ್ದಾವೆ. ಕೆಲವರೆಲ್ಲ ಪರಿಷ್ಕಾರ ಕೇಳ್ತಾ ಇದ್ದೀರಿ, ಗುರುಜಿ ಏನೇನು ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ, ಕೆಲವರು ಪುಸ್ತಕಗಳನ್ನ ಕೇಳ್ತಾ ಇದ್ದೀರಿ. ದಯಮಾಡಿ ಗುರುಜಿ ಅಂತ ಹೇಳಬೇಡಿ, ಉಮೇಶ್ ಅಣ್ಣ ಅಂತ ಹೇಳಿ. ಅಕ್ಕಲಕೋಟೆ ಅನನ್ಯ ಜೊತೆ ಕೇವಲ 10ರಿಂದ 15 ಪುಸ್ತಕ ಉಳಿದಿದ್ದಾವೆ. 9845534032 ಈ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಪುಸ್ತಕವನ್ನು ಕಳಿಸಿಕೊಡಲಾಗುತ್ತೆ. ಸೇವೆಯನ್ನು ಸಹ ನೀವು ಮಾಡಬಹುದು. ಇವತ್ತು ಯಾರ್ಯಾರು ನೋಡಿದ್ದಾರೆ ಅಂತ ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಪರವಾಗಿ ಕೇಳೋಣವಾ? ಓಕೆ, ಪ್ರಕಾಶ್ ಎಂದಿನಂತೆ ಶಿರಾ ಪ್ರಕಾಶ್ ಮತ್ತು ರಾಜು ಬಂಟ್ವಾಳ್ ಮೈಸೂರಿನಿಂದ, ಸುಮಾ ಕಾವೇರಿ ಊರು ಹೇಳಿಲ್ಲ. ನೆಕ್ಸ್ಟ್ ರವಿಕೀರ್ತಿ ಕೋಲಾರದಿಂದ, ಆನಂದ್ ಮಾಗಡಿ ರೋಡ್ನಿಂದ, ಶ್ರೀಕಾಂತ್ ಗೌರಿಬಿದನೂರಿನಿಂದ ಕೇಳಿದ್ದಾರೆ. ಸಂಗಮ್ಮ ಕೊಟ್ಟೂರಿನಿಂದ ಲಾಸ್ಟ್ ವೀಕು ಕೇಳಿದ್ರು ಇವರು. ಕಿರಣ್ ಹಗರಿಬೊಮ್ಮನಹಳ್ಳಿಯಿಂದ ಇವರು ಲಾಸ್ಟ್ ವೀಕ್ ಕೇಳಿದರು. ಮತ್ತು ಶ್ರೀಕರ್ ಚೆನ್ನೈನಿಂದ ಕೇಳಿದ್ದಾರೆ. ಸೊ ಇವತ್ತು 15ರಿಂದ 20 ಜನ ಇದ್ದರು, ಅದರಲ್ಲಿ ಬೆಸ್ಟ್ ಆಫ್ 10 ತೆಗೆದುಕೊಂಡು ಕೇಳ್ತಾ ಇದ್ದೀನಿ. ಶುರು ಮಾಡೋಣವಾ? ಅಕ್ಕಲಕೋಟೆ ಅನನ್ಯ ಜ್ಯೋತಿ ಪುಸ್ತಕವನ್ನು ನೀವು ಆನ್ಲೈನ್ ಸ್ಟಾರ್ಟ್ ಮಾಡಿ ಅಂತ ಹೇಳಿದರೆ ಆಡಿಯೋ ಇದೆ ಅದರಲ್ಲಿ Pious Kerur ಚಾನಲಲ್ಲಿ. ನಿಮಗೆ ಬೇಕಾದರೆ ಮುದ್ರಾ ಕ್ಲಾಸು ಮತ್ತು ರಿಂಗ್ಗಳ ಬಗ್ಗೆ 40 ಆದಮೇಲೆ ಅದನ್ನು ಪ್ರತಿಯೊಂದು ಅಧ್ಯಯನ ಪ್ರತಿ ಗುರುವಾರ ಓದಬಲ್ಲೆ, ಓದ್ತೀನಿ. ಒಳ್ಳೆ ಸಜೆಷನ್ ಆಯಿತಾ? ಶುರು ಮಾಡೋಣವಾ? ಪ್ರಕಾಶ್ ಶಿರಾ ನನ್ನ ಆಪ್ತ ಮಿತ್ರ, 125 125 ನಿಮ್ಮ ಪ್ರಶ್ನೆ ಸಾಯಿ ಉತ್ತರ. 125 ಪ್ರಕಾಶ ಬಾಬಾ ಏನು ಹೇಳ್ತಾ ಇದ್ದಾರೆ ಸಮಸ್ಯೆ ನಿನಗೆ ಗೊತ್ತು. ಶಾಂತಿ ಇಲ್ಲವೆಂದು ವಿಚಾರಣೆ ಮಾಡಬೇಡಿ. ನಿಮ್ಮ ಹೃದಯವನ್ನು ಪವಿತ್ರವಾಗಿಟ್ಟುಕೊಂಡು ನಿತ್ಯವೂ ಓಂ ಶ್ರೀ ಸಾಯಿರಾಮ್ ಎಂಬ ಮಹಾಮಂತ್ರವನ್ನು ಜಪವನ್ನು ಮಾಡಿದರೆ ನಿಮ್ಮ ಮನೆಯಲ್ಲಿ ಶಾಂತಿ ಉಂಟಾಗುವುದು. ನಾವು ಒದ್ದಾಡ್ತೀವಿ ನೋಡಿ, ಶಾಂತಿ ಇಲ್ಲ ಶಾಂತಿ ಇಲ್ಲ, ಅಯ್ಯೋ ದೇವರೇ ಏನು ಮಾಡೋದು ಅಂತ ಒದ್ದಾಡಿ ಆಂದೋಲನ ಮಾಡಬೇಡಿ ಅಂತ ಹೇಳ್ತಿದ್ದಾರೆ ಪ್ರಕಾಶ್. ಓಂ ಸಾಯಿರಾಮ್ ಜಪವನ್ನು ನೀನು ನಿತ್ಯ ಮಾಡಬೇಕಂತೆ ಹೇಳ್ತಾ ಇದ್ದಾರೆ ಬಾಬಾ. ಹೃದಯವನ್ನು ಪವಿತ್ರವಾಗಿಟ್ಕೊಳ್ಬೇಕಂತೆ ಮಾಡಬೇಕಾರೆ, ಆಯಿತಾ? ನೆಕ್ಸ್ಟ್ ರಮೇಶ್ 152, ಊರ ಹೆಸರು ಹೇಳಿಲ್ಲ ಅವರು, 152. ರಮೇಶ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಆಸೆಗಳನ್ನು ಅಣಗಿಸಿ ನಿನ್ನ ಬದುಕಿನ ದಾರಿಯಲ್ಲಿ ಪಯಣಿಸು. ನನ್ನ ಚರಿತ್ರೆಯನ್ನು ಕೃತಿಕಾ ನಕ್ಷತ್ರವನ್ನು ಆರಂಭಿಸಿ 49 ದಿನಗಳ ಪಠಣ ಮಾಡಿದರೆ ನಿನ್ನ ವ್ಯವಹಾರ ಸರಿ ಹೋಗುವುದು ಅಂತ ಬರ್ತಾ ಇದ್ದಾರೆ ರಮೇಶ್ ಅವರೇ. I hope Baba answered you. Next Kavya 204, ನಮ್ಮೂರು ಹೊಸಪೇಟೆಯಿಂದ ಮಾಡಿದ್ದಾರೆ. 204 ಕಾವ್ಯ, ನನಗೆ ಗೊತ್ತು ನೀವೇನು ಕೇಳ್ತಾ ಇದ್ದೀರಿ ಅಂತ.
ಸಮಸ್ಯೆ ನಿಮ್ಮಲ್ಲೇ ಇರಲಿ. ನಿಮ್ಮ ವಿರೋಧಿಗಳು ನಿಮ್ಮನ್ನು ಏನೂ ಮಾಡಲಾರರು. ಸುಂದರಕಾಂಡದ 21ನೇ ಸರ್ಗವನ್ನು 49 ದಿನಗಳ ಪಠಣ ಮಾಡಿ ಅಂತ ಹೇಳ್ತಾ ಇದ್ದಾರೆ ಬಾಬಾ ಕಾವ್ಯವರೇ. ಮಹೇಶ್ ಧಾರವಾಡದಿಂದ 124. ನನ್ನ ತಮ್ಮನು ಮಹೇಶೇ, ಅವನು ಸಹ ಧಾರವಾಡದಲ್ಲಿರ್ತಾನೆ. ಈ ಮಹೇಶ್ ಬೇರೆ. 124 ಏನು ಹೇಳ್ತಿದ್ದಾರೆ ನೋಡೋಣ ಮಹೇಶ್ವರೇ. ಬಾಬಾ, ನಿಮ್ಮ ಅಕ್ಕಪಕ್ಕದನ್ನು ಹೇಳಿರುವುದನ್ನು ಲೆಕ್ಕಿಸದೆ ನನ್ನ ಮಹಾಮಂತ್ರದ ಜಪವನ್ನು ನಿರಂತರವೂ ನಿಮ್ಮ ಮನೆಯಲ್ಲಿ ಮಾಡಿದ್ದಾದಲ್ಲಿ ಎಲ್ಲವೂ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತದೆ. ಮೋಸ್ಟ್ಲಿ ಲಾಸ್ಟ್ ವೀಕು ಇದೇ ಕ್ವಶನ್ ಕೇಳಿದ್ರಿ ಮಹೇಶ್ವರೇ ತಾವು. ನೆಕ್ಸ್ಟ್ ಸುಮಾ ಮೈಸೂರು 447, 447, ಮೈಸೂರು ನನ್ನ ಅಚ್ಚುಮೆಚ್ಚಿನ ಊರು. ಬೆಂಗಳೂರು ಸಹ ಇಷ್ಟನೇ, ಇಲ್ಲ ಅಂತಿಲ್ಲ. ಶಾಂತಿಯುಕ್ತವಾಗಿದ್ದರೆ ಯಾವ ಊರಾದ್ರೆ ಏನ್ರಿ ಅಲ್ವಾ. ಯೋಚನೆ ಮಾಡದೆ ನನ್ನ ಮೇಲೆ ಭಾರ ಹಾಕಿ ನನ್ನ ನಾಮ ಜಪವನ್ನು ತಪ್ಪದೇ ಮಾಡು ಅಂತ ಬರ್ತಾ ಇದೆ ಕಾವೇರಿಯವರೇ, ಸಾರಿ ಸುಮಾ ಅವರೇ. ಕಾವೇರಿ 257, 257. ನೀನು ಮಿತ್ರನೆಂದು ಭ್ರಮೆ ಹೊಂದಿದ್ದೀಯೇ, ಆದ್ದರಿಂದ ನಿನಗೆ ಬಾಧೆಗಳುಂಟಾಗುತ್ತವೆ. ನನ್ನ ನಾಮ ಜಪವನ್ನು ಮಾಡು, ಎಲ್ಲವೂ ತೊಲಗಿ ಹೋಗುತ್ತದೆ. ನೋಡಿ, ಕೆಲವರು ಇರ್ತಾರೆ ಗೋಮುಖ ವ್ಯಾಘ್ರಗಳು, ನಗನಗತಾ ಬರ್ತಾರೆ. ಸತ್ಯಾತ್ಮ ತೀರ್ಥರ ಒಂದು ರೀಲಲ್ಲಿ ಒಂದು ಇದರಲ್ಲಿ ಹೇಳಿದರು ಮೊನ್ನೆ, ಆ ಸೆಲ್ಲಲ್ಲಿ ನೋಡಿದೆ ನಾನು. ನಿಮ್ಮನ್ನು ಆಕ್ರಮಣ ಮಾಡಬೇಕಾದ್ರೆ ಅತಿ ನಗುಮುಖದಿಂದ ಸವಿಸವಿಯಾದ ಮಾತುಗಳಿಂದ ಅವರು ಮಿತ್ರರೋಪಾದಿಯಲ್ಲಿ ಬರ್ತಾರೆ. ಅಂಥವ್ರನ್ನ ನೀವು ಐಡೆಂಟಿಫೈ ಮಾಡಬೇಕು ಅಲ್ವಾ. ಸೊ ಅದನ್ನೇ ಬರ್ತಾ ಇದೆ. ಮಿತ್ರರಂತ ಭ್ರಮೆ ಹೊಂದಿದ್ದೀಯಮ್ಮ ನೀನು, ಹಾಗೆ ಭ್ರಮೆ ಹೊಂದಬೇಡ, ಅವರನ್ನು ಟ್ರೇಸ್ ಮಾಡುವಂತ ಹೇಳ್ತಾ ಇದ್ದಾರೆ ಬಾಬಾ. ನೆಕ್ಸ್ಟ್ ರವಿಕೀರ್ತಿ 139 ಕೋಲಾರ, ಕೋಲಾರದಿಂದ ಕೇಳಿದ್ದಾರೆ ರವಿಯವರು. ರವಿಯವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಭಾನುವಾರದಿಂದ ಗುರುವಾರದವರೆಗೆ ಶ್ರೀ ಸಾಯಿರಾಮ ಮಹಾಮಂತ್ರವನ್ನು ಜಪವನ್ನು ವಿರಾಮವಿಲ್ಲದೆ ಜಪಿಸಿದರೆ ನಿನಗೆ ಬರಬೇಕಾದ ಭೂಮಿ ಬರುವುದು. ಮೋಸ್ಟ್ಲಿ ಲಿಟಿಗೇಷನ್ ಏನಾದ್ರು ಇರ್ಬೋದು Ravi. So Monday to Thursday Baba continuous ಹೇಳಕ್ಕೆ ಹೇಳ್ತಾ ಇದ್ದಾರೆ, ಓಂ ಶ್ರೀ ಸಾಯಿರಾಮ್, ಓಂ ಶ್ರೀ ಸಾಯಿರಾಮ್, ಓಂ ಶ್ರೀ ಸಾಯಿರಾಮ್ ಅಂತ. ಅವಾಗ ಮ್ಯಾಜಿಕ್ ನೋಡು. ನೆಕ್ಸ್ಟ್ ಆನಂದ್ ಮಾಗಡಿ ರೋಡ್ 147, 147. ಕೇಳುವ ಮೊದಲೇ ನಿನಗೆ ಕೊಡುವೆನು, ನಿನ್ನ ಸಂಸಾರವು ತೊಂದರೆಗಳಿಲ್ಲದೆ ನಡೆಯುವುದು. ಸುಂದರಕಾಂಡದ ಎರಡನೇ ಸರ್ಗವನ್ನು 49ನ ಪಠಣ ಮಾಡು. ಮತ್ತೆ ಅದೇ ಬಾಬಾ ಹೇಳ್ತಾ ಇದ್ದಾರೆ, without ask I will give ಅಂತ ಅಲ್ವಾ. ಸೊ ಸುಂದರಕಾಂಡದ ಎರಡನೇ ಸರ್ಗವನ್ನು 49 ಡೇಸ್ ನೀನು ಮಾಡಬೇಕಂತೆಮ್ಮ. ಒಳ್ಳೇದಾಗಲಿ. ಶ್ರೀಕಾಂತ್ 774 ಗೌರಿ ಬಿದನೂರ್ 774. ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ. 774. ಕೆಟ್ಟದನ್ನು ಯೋಚಿಸಬೇಡ, ಅದನ್ನು ಬಿಟ್ಟು ನನ್ನ ಮಂತ್ರವನ್ನು ಜಪ ಮಾಡು. ನೋಡಿ, ನಮ್ಮ ಮನಸ್ಸು ನ್ಯಾಚುರಲ್ಲೇ ಕೆಟ್ಟದ ಕಡೆ ವಾಲುತ್ತೆ ಅಲ್ವಾ. ಅದಕ್ಕೆ ಭಯನೂ ಕಾರಣ, ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ, ಅದನ್ನು ಬಿಟ್ಟು ನನ್ನ ಜಪವನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ. ಸಂಗಮ್ಮ 129 ಕೊಟ್ಟೂರು, ನಮ್ಮೂರ ಕಡೆಯಿಂದ. ಸಂಗಮ್ಮವರೇ, ಲಾಸ್ಟ್ ವೀಕು ಕೇಳಿದ್ರಿ, ಈ ವೀಕು ಕೇಳಿದರೆ ಧನ್ಯವಾದಗಳು.
129 ಏನು ಹೇಳ್ತಾ ಇದ್ದಾರೆ ನೋಡೋಣ ಬಾಬಾ. ಸಿಕ್ಕುಗಳಲ್ಲಿ ಸಿಲುಕಿದ್ದೀಯಾ? ಸರಿ, ಎಲ್ಲವನ್ನೂ ಬಿಟ್ಟು ಸುಂದರಕಾಂಡದ 4ನೇ ಸರ್ಗವನ್ನು 49 ದಿನ ಪಠಣ ಮಾಡಿ 7 ಜನರಿಗೆ ಊಟ ಕೊಡು, ಶೀಘ್ರದಲ್ಲೇ ನಿನಗೆ ಪರಿಣಾಮ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಸಿಕ್ಕುಗಳು ಅಂತಂದರೆ ಗಂಟುಗಳು, ಸಮಸ್ಯೆಗಳು, ಸರಮಾಲೆ. ಸೊ ಇನ್ನೇನು ಮಾಡು, 4th stanza of Sundarakanda 49 days ಹೇಳಬೇಕು ಅಲ್ವಾ? 7 ಜನರಿಗೆ ಊಟ ಕೊಡಬೇಕಂತ ಸಂಗಮ್ಮ ನೀನು. ಕಿರಣ್ 118, ಹಗರಿ ಬೊಮ್ಮನಹಳ್ಳಿ 118. ನೋಡೋಣ, 3 1 1 4 1 4 7 8. ಓಕೆ. ಯಾರೋ ಹೇಳಿರುವುದನ್ನು ಮಾಡಿ ಈ ಅವಸ್ಥೆಯನ್ನು ಅನುಭವಿಸುತ್ತಿದ್ದೀರಿ. ಗುರುವಾರದಂದು ನನ್ನ ಮಹಾಮಂತ್ರವನ್ನು ಜಪ ಮಾಡಿ ಕೋರಿಕೆಗಳೆಲ್ಲ ಸಿದ್ಧಿಸುತ್ತವೆ. ಕೆಲವು ಸಲ ಮಾತು ಕೇಳಿ ಹಾಳಾಗೋಗ್ತೀವಿ ಅಲ್ವಾ? ಯಾರಿಂದ ಕೇಳಿ ಹಾಳಾಗೋಗಿದ್ರಿ. ಆ ಚಿಂತೆ ಬಿಟ್ಟು ನೀವು ಅವಸ್ಥೆ ಅನುಭವಿಸೋದನ್ನು ನೀವು ಮರೆತು ಬಿಟ್ಟು ಗುರುವಾರದಿಂದ ನನ್ನ ಮಹಾಮಂತ್ರ ಜಪ ಮಾಡು ಅಂತ ಬರ್ತಾ ಇದೆ ಕಿರಣ್. ನೆಕ್ಸ್ಟ್ ಶ್ರೀಕರ್ ಚೆನ್ನೈಯಿಂದ 9 9, my favourite number also. ನೀವು ಪರೀಕ್ಷೆಗಳಲ್ಲಿ ಗೆಲ್ಲುತ್ತೀರಿ, ಸಂದೇಹವೇ ಇಲ್ಲ. ಸೊ ಎಲ್ಲವೂ ಪ್ರಶ್ನೆಯನ್ನು ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಾಟಿಕೆ ಥರ ಮಾಡಬೇಡಿ. ನಿಮ್ಮ ಸಮಸ್ಯೆ ನಿಜವಾಗ್ಲೂ ಏನಾದರೂ ಇದ್ದರೆ ಕೇಳಿ. ಮತ್ತೆ ನೆಕ್ಸ್ಟ್ ವೀಕ್ ಭಾಗಿಯಾಗೋಣ. ನಮಸ್ಕಾರ.